ಎಲ್ರಿಗೂ ನಮಸ್ಕಾರ. ಆ, Vikki ಬಗ್ಗೆ ಹೇಳಲೇಬೇಕು. ಆ, Kendasampige ಶುರು ಆಗಬೇಕು. ನಮ್ಮ ರಾಜೇಶ್ ನಟರಂಗ ಅವರು ಅದಕ್ಕೆ ಕೋ ಡೈರೆಕ್ಟ್ರು, ನಾನು ರೈಟರ್ ಆಗಿದೆ, ಸೂರಿ ಸರ್ ಡೈರೆಕ್ಟ್ರು. ಸರಿ, ಯಾರನ್ನ ಹೀರೋ ಹಾಕ್ ಹಾಕಿ ತೊಗೋಬೇಕು ಅಂತ ಒಂದಷ್ಟು ಆಡಿಷನ್ಸ್ ನಡೀತಿತ್ತು. ಆ, ನಮಗೆ ಅಸೋಸಿಯೇಟ್ ಡೈರೆಕ್ಟ್ರಾಗಿ Vikki ಓಡಾಡ್ತಿದ್ದ. ಸರಿ, ಎಲ್ಲ ಕುತ್ಕೊಂಡು ಅದೊಂದು ಇನೋಸೆನ್ಸ್ ಇದೆ, ಅದು ವಿಕ್ಕಿಲಿದೆ, ಅವನ್ನ ಕ್ಯಾಸ್ಟ್ ಮಾಡ್ಬೋದು ಅಂತ ಹೇಳಿದಾಗ ಸರಿ ಅಂದ್ಬಿಟ್ಟು Appu ಸರ್ ಕೊಟ್ಟಿದ್ದ ಒಂದು ಫೈವ್ ಡಿ ಕ್ಯಾಮ್ರಾ ಸೂರ್ಯ ಅವ್ರ ಹತ್ರ ಇತ್ತು. ಸರಿ, ಅದನ್ನು ಇಟ್ಕೊಂಡು ಹಿಂಗೆ ನಡ್ಕೊಂಡು ಬಾರೋ ಅಂದರು. ಸರಿ, ಏಕ್ದಮ್ ಹಂಗೆ ನಡ್ಕೊಂಬ ಅಂದ ತಕ್ಷಣ Vikki ರೆಗ್ಯುಲರಾಗಿ ನಡೀತಾ ಇದ್ದವನು ಸ್ವಲ್ಪ ಆ ಹೀರೋಯಿಸಮ್ ಹಾಕ್ಕೊಂಡು ನಡ್ಕೊಂಡು ಬಂದ. ಕಟ್ ಮಾಡಿದ್ರು. ಆವಾಗ ಸೂರ್ಯ ಅವ್ರು ಹೇಳಿದ್ದು, ನಿನ್ನ ಕ್ಯಾಮ್ರಾ ಕಣ್ಣಿಗೆ ಹೀರೋ ಆಗ್ಬೇಡ ಕಣೋ, ಜನರ ಕಣ್ಣಿಗೆ ಹೀರೋ ಆಗಬೇಕು ಅಂತ. ಸೊ ಅದನ್ನು ಅಂದರೆ ಫಸ್ಟು ಎಂಥ ಲಕ್ಕಿ ಅವನು ಅಂದರೆ Kendasampige ತುಂಬ ಜನರ ಮನಸ್ಸಲ್ಲಿ ಇವತ್ತಿಗೂ ಉಳಿದಿದೆ. ತದನಂತರ ಕಾಲೇಜ್ ಕುಮಾರ ಸಂತು ಅವರು ನಿರ್ದೇಶನದಲ್ಲಾಗಿದ್ದು, ಕಾಲೇಜ್ ಕುಮಾರನು ಚೆನ್ನಾಗಾಯಿತು. ಯಾವತ್ತೂ ಕರಪ್ಟ್ ಆಗಲಿಲ್ಲ Vikki. ಅದೊಂದು ಶುದ್ಧತೆ ಮತ್ತು ಬದ್ಧತೆನ ಎರಡನ್ನೂ ಕಾಪಾಡ್ಕೊಂಡು ಬಂದಿದ್ದಾನೆ. ಸೊ ಜನರ ಪ್ರೀತಿ ವಿಶ್ವಾಸ ಕಾಲಪತ್ತರ್ಗೂ ಸಿಗಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಜನ ಏನು ಥಿಯೇಟ್ರಿಗೆ ಬರಲ್ಲ ಅನ್ನೋ ಒಂದು ಅಪವಾದನ ಸುಳ್ಳಾಗ್ಸಿದ್ದೀರಾ. ತುಂಬ thanks ನಿಮಗೆ ಭೀಮಾ ಮತ್ತು ಕೃಷ್ಣಂ ಪ್ರೇಮ ಸಖಿ ಮುಖಾಂತರ. ಸೊ ಎಲ್ಲರೂ ಎಲ್ಲರ ಪ್ರೀತಿಯ ಆಶೀರ್ವಾದ ಈ ಸಿನಿಮಾ ಮೇಲೂ ಇರಲಿ, ವಿಕ್ಕಿಗೆ ಮತ್ತೊಂದು ಯಶಸ್ಸು ಸಿಗಲಿ ನಿಮ್ಮ ನಿಮ್ಮಗಳ ಮೂಲಕ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ. Vikki ಬಗ್ಗೆ ಹೇಳಲೇಬೇಕು. Kendasampige ಶುರು ಆಗಬೇಕು. ನಮ್ಮ ರಾಜೇಶ್ ನಟರಂಗ ಅವರು ಅದಕ್ಕೆ ಕೋ ಡೈರೆಕ್ಟ್ರು, ನಾನು ರೈಟರ್ ಆಗಿದೆ, ಸೂರಿ ಸರ್ ಡೈರೆಕ್ಟ್ರು. ಸರಿ, ಯಾರನ್ನ ಹೀರೋ ಹಾಕ್ ಹಾಕಿ ತೊಗೋಬೇಕು ಅಂತ ಒಂದಷ್ಟು ಆಡಿಷನ್ಸ್ ನಡೀತಿತ್ತು. ನಮಗೆ ಅಸೋಸಿಯೇಟ್ ಡೈರೆಕ್ಟ್ರಾಗಿ Vikki ಓಡಾಡ್ತಿದ್ದ. ಸರಿ, ಎಲ್ಲ ಕುತ್ಕೊಂಡು ಅದೊಂದು ಇನೋಸೆನ್ಸ್ ಇದೆ, ಅದು ವಿಕ್ಕಿಲಿದೆ, ಅವನ್ನ ಕ್ಯಾಸ್ಟ್ ಮಾಡ್ಬೋದು ಅಂತ ಹೇಳಿದಾಗ ಸರಿ ಅಂದ್ಬಿಟ್ಟು Appu ಸರ್ ಕೊಟ್ಟಿದ್ದ ಒಂದು ಫೈವ್ ಡಿ ಕ್ಯಾಮ್ರಾ ಸೂರ್ಯ ಅವ್ರ ಹತ್ರ ಇತ್ತು. ಸರಿ, ಅದನ್ನು ಇಟ್ಕೊಂಡು ಹಿಂಗೆ ನಡ್ಕೊಂಡು ಬಾರೋ ಅಂದರು. ಸರಿ, ಏಕ್ದಮ್ ಹಂಗೆ ನಡ್ಕೊಂಬ ಅಂದ ತಕ್ಷಣ Vikki ರೆಗ್ಯುಲರಾಗಿ ನಡೀತಾ ಇದ್ದವನು ಸ್ವಲ್ಪ ಆ ಹೀರೋಯಿಸಮ್ ಹಾಕ್ಕೊಂಡು ನಡ್ಕೊಂಡು ಬಂದ. ಕಟ್ ಮಾಡಿದ್ರು. ಆವಾಗ ಸೂರ್ಯ ಅವ್ರು ಹೇಳಿದ್ದು, ನಿನ್ನ ಕ್ಯಾಮ್ರಾ ಕಣ್ಣಿಗೆ ಹೀರೋ ಆಗ್ಬೇಡ ಕಣೋ, ಜನರ ಕಣ್ಣಿಗೆ ಹೀರೋ ಆಗಬೇಕು ಅಂತ. ಸೊ ಅದನ್ನು ಅಂದರೆ ಫಸ್ಟು ಎಂಥ ಲಕ್ಕಿ ಅವನು ಅಂದರೆ Kendasampige ತುಂಬ ಜನರ ಮನಸ್ಸಲ್ಲಿ ಇವತ್ತಿಗೂ ಉಳಿದಿದೆ. ತದನಂತರ ಕಾಲೇಜ್ ಕುಮಾರ ಸಂತು ಅವರು ನಿರ್ದೇಶನದಲ್ಲಾಗಿದ್ದು, ಕಾಲೇಜ್ ಕುಮಾರನು ಚೆನ್ನಾಗಾಯಿತು. ಯಾವತ್ತೂ ಕರಪ್ಟ್ ಆಗಲಿಲ್ಲ Vikki. ಅದೊಂದು ಶುದ್ಧತೆ ಮತ್ತು ಬದ್ಧತೆನ ಎರಡನ್ನೂ ಕಾಪಾಡ್ಕೊಂಡು ಬಂದಿದ್ದಾನೆ. ಸೊ ಜನರ ಪ್ರೀತಿ ವಿಶ್ವಾಸ ಕಾಲಪತ್ತರ್ಗೂ ಸಿಗಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಜನ ಏನು ಥಿಯೇಟ್ರಿಗೆ ಬರಲ್ಲ ಅನ್ನೋ ಒಂದು ಅಪವಾದನ ಸುಳ್ಳಾಗ್ಸಿದ್ದೀರಾ.
ತುಂಬ thanks ನಿಮಗೆ ಭೀಮಾ ಮತ್ತು ಕೃಷ್ಣಂ ಪ್ರೇಮ ಸಖಿ ಮುಖಾಂತರ. ಸೊ ಎಲ್ಲರೂ ಎಲ್ಲರ ಪ್ರೀತಿಯ ಆಶೀರ್ವಾದ ಈ ಸಿನಿಮಾ ಮೇಲೂ ಇರಲಿ, Vikki ಗೆ ಮತ್ತೊಂದು ಯಶಸ್ಸು ಸಿಗಲಿ ನಿಮ್ಮ ನಿಮ್ಮಗಳ ಮೂಲಕ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.